Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ನಾನು ನನ್ನ ಒಂದು ಬ್ಲೌಸು ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಇವತ್ತು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಇವತ್ತು ಸ್ಲೀವ್ ಕಟ್ಟಿಂಗು ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಳತೆ ಬ್ಲೌಸ್ ಇಟ್ಟು ಅಂತ ತೋರಿಸ್ತಾ ಇದ್ದೀನಿ.
ಹೊಸದಾಗಿ ಬ್ಲೌಸ್ ಕಟ್ಟಿಂಗು ಕಲಿತಾ ಇರೋರಿಗೆ ಸ್ಲೀವ್ ಕಟ್ಟಿಂಗಲ್ಲಿ ಒಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಫ್ರೆಂಡ್ಸ್, ಇದು ಗೋಲ್ಡ್ ಕಲರ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಫಸ್ಟು ಲೈನಿಂಗನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಲೈನಿಂಗ್ ಕಟ್ ಮಾಡಿಕೊಂಡು ಆಮೇಲೆ ಮೇನ್ ಫ್ಯಾಬ್ರಿಕನ್ನು, ಮೇನ್ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನ ಕಟ್ ಮಾಡ್ಕೋಬೇಕು. ಈಗ ಲೈನಿಂಗನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ಸ್ಲೀವ್ ಕಟ್ಟಿಂಗಿಗೆ 4 ಫೋಲ್ಡ್ ಮಾಡಿ ಇಟ್ಕೋಬೇಕು. ಆಮೇಲೆ ನಮಗೆ ಕರೆಕ್ಟು ಸರಿಯಾಗುವಂಥ ಒಂದು ಬ್ಲೌಸನ್ನು ತಗೋಬೇಕು ಅಳತೆಗೆ. ಕರೆಕ್ಟಾಗಿರೋಂಥ ಅಳತೆ ಬ್ಲೌಸ್ ಇಟ್ಟು ಈ ರೀತಿ ನೋಡ್ಬೋದು. ನಾನು ಎಲ್ಲ ಸರಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಟೇಬಲ್ ಮೇಲೆ ಅಷ್ಟು ಸರಿಯಾಗಿ ಬರೋದಿಲ್ಲ, ದೊಡ್ಡ ಟೇಬಲ್ ಆದರೆ ನೀಟಾಗಿ ಬರುತ್ತೆ. ಆದರೂ ನಾನಿಲ್ಲಿ ವಿಡಿಯೋ ಮಾಡೋಕ್ಕಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಟೇಬಲ್ ಇದು ಮಿಷಿನ್ ಟೇಬಲ್ ಹತ್ರನೇ.
ಅಳತೆ ಬ್ಲೌಸನ್ನು ಮೇಲೆ ಸರಿಯಾಗಿ ಇಟ್ಕೋಬೇಕು. ಆಮೇಲೆ ಈಗ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಕೆಳಗಡೆ ಒಂದು ಕಾಲು ಇಂಚು ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಅಲ್ಲಿ ಸೇಪ್ ಕರೆಕ್ಟಾಗಿ ಬರೋದಿಲ್ಲ, ಎಡ್ಜು ಕಟ್ ಮಾಡಬೇಕಾಗತ್ತೆ. ಮತ್ತು ಮೇಲ್ಗಡೆನೂ ಅಷ್ಟೇ ಕಾಲು ಇಂಚು ಬಿಟ್ಟು ಮೇಲ್ಗಡೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಯೂ ಅಷ್ಟೇ ಡೌನ್ನ ತೊಗೊಳ್ತೀವಲ್ಲ, ಅಲ್ಲಿ ಮಾರ್ಕ್ ಮಾಡ್ಕೊಂಡು ಕಾಲು ಇಂಚಷ್ಟು ಮೇಲೆ ತೊಗೋಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಶೋಲ್ಡರ್ ಹತ್ರನೂ ಮೇಲೆ ಕಾಲು ಇಂಚ್ ಮೇಲೆ ತೊಗೊಂಡಿದ್ದೀವಲ್ಲ, ಅದಕ್ಕಾಗಿ. ಈಗ ನಾವು ಮಾರ್ಕ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಳ್ಳೋಣ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನಾವೀಗ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಸರಿ ನಾವು ಟೇಪ್ ತೊಗೊಂಡು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೋಬೇಕಾಗುತ್ತೆ. ಇದು ನನ್ನದೇ ಬ್ಲೌಸ್ ಆಗಿರೋದ್ರಿಂದ ನನಗೆ ನನ್ನ ಅಳತೆ ಗೊತ್ತಿರುತ್ತಲ್ವ, ಹಾಗಾಗಿ ನಾನು ಡೈರೆಕ್ಟಾಗಿ ಈಗ ಮಾರ್ಕ್ ಮಾಡ್ಕೊಂಡಿರುವಂಥ ಪಾಯಿಂಟ್ಸಿಗೆ ಜಾಯಿಂಟ್ ಮಾಡ್ತಾಯಿದ್ದೀನಿ. ನಾನು ಸ್ಕೇಲಿಂದಾನೇ ಮಾಡ್ತಾಯಿದ್ದೀನಿ, ಸೀದಾನೇ ಲೈನ್ ಬರುತ್ತೆ ಅಂತ. ಮನೆಯಲ್ಲಿ ಹೊಲಿಗೆ ಮಿಷನ್ ಇದ್ದು ನಮಗೆ ಹೊಲಿಗೆ ಹಾಕಕ್ಕೆ ಬರುತ್ತೆ ಅಂದರೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡ್ರೆ, ಅಂದರೆ ಬರಲ್ಲ ಅಂತ ಬಿಡ್ತೀವಲ್ವ, ನಾವು ಹಳೆ ಬ್ಲೌಸ್ ಪೀಸ್ ತೊಗೊಂಡು ನಾವು ಟ್ರೈ ಮಾಡ್ತಾ ಇರ್ಬೇಕು. ಹಿಂಗೆ ಅಳತೆ ಬ್ಲೌಸ್ ಇಟ್ಕೊಂಡು ಸ್ವಲ್ಪ ಸೇಪಲ್ಲಿ ಕಷ್ಟ ಆಗುತ್ತೆ ಬಿಟ್ಟು ತುಂಬಾ ಸುಲಭವಾಗಿ ನಾವು ಸ್ಟಿಚ್ ಮಾಡ್ಬೋದು. ಮೊದಲಿಗೆಲ್ಲ ನಮ್ಮ ಬ್ಲೌಸ್ ಸ್ಟಿಚ್ ಮಾಡೋದು, ಹಾಗೆ ನಮ್ಮ ರಿಲೇಟಿವು ಪ್ಲೇನು ಬ್ಲೌಸೆಲ್ಲ ಇರುತ್ತಲ್ವ, ಮಾಮೂಲಿ ರೆಗ್ಯುಲರ್ ಯೂಸ್ ಮಾಡೋಂಥವು, ಅಂಥವನ್ನು ಫಸ್ಟು ನಾವು ಸ್ಟಿಚ್ ಮಾಡಿ ಕಲಿಬೇಕಾಗತ್ತೆ. ನಾನು ಯಾರಿಗೂ ಜಾಸ್ತಿ ಹೊಲ್ದಿಲ್ಲ ಹೊರಗಡೆ ಅವರು, ಇಲ್ಲಿ ಅಷ್ಟೊಂದು ಯಾರೂ ಕೊಡೋದಿಲ್ಲ. ನನ್ನ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ.
ಇವಾಗ ನೋಡ್ಬೋದು, ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಒಂದು ಸೇಪ್ ಉಟ್ಕೊಳ್ತೀನಿ, ಹಿಂಭಾಗಕ್ಕೆ ಬರುತ್ತಲ್ಲ ಮೇಲ್ಗಡೆ ಅದನ್ನು, ಮುಂಭಾಗಕ್ಕೆ ಒಂದು ಸೇಪ್ ಬರುತ್ತೆ, ಅದನ್ನು ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ಎರಡು ಸೇರಿಸ್ಬಿಟ್ಟು ಆಮೇಲೆ ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ. ಇವಾಗಲೇ ಕಟ್ ಮಾಡಲ್ಲ ಮುಂಭಾಗ, ಯಾಕಂದರೆ ನಾವು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಅಟ್ಯಾಚ್ ಮಾಡುವಾಗ ಹಿಂದೆ ಮುಂದೆ ಆಗಿಬಿಡುತ್ತೆ. ಇದು ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಫಸ್ಟೇ ಪರ್ಫೆಕ್ಟ್ ಇದ್ದವ್ರಿಗೆ ಓಕೆ, ಕಲಿತಾ ಇದ್ದೀವಿ ನಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋರು
ಮುಂಭಾಗದ ಸೇಪ್ ತೆಗಿತೀವಲ್ವಾ,
ಮಾತ್ರ ಇವಾಗ ತೆಗಿಬಾರ್ದು. ಅಟ್ಯಾಚ್ ಮಾಡುವಾಗ ಸೇಪನ್ನು ತೆಗೆದು ಆಮೇಲೆ ನಾವು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೋದು ಬ್ಲೌಸ್ಗೆ. ಈಗ ನಾನು ಸ್ಲೀವ್ ಸೇಪನ್ನು ತಕ್ಕೊಂಡಿದ್ದೀನಿ, ಹಾಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬಟ್ಟೆ ಸಾಕಾಗಲ್ಲ, ಹಾಗಾಗಿ ಕರೆಕ್ಟಾಗಿ ಅಳತೆ ಬಂದಿದೆ. ಮತ್ತು ಎಕ್ಸ್ಟ್ರಾ 2 ಇಂಚು ತಗೊಳ್ತೀವಲ್ಲ, ಅದಕ್ಕೆ ನಾನಿಲ್ಲಿ ಬಟ್ಟೆನ ಅಟ್ಯಾಚ್ ಮಾಡಬೇಕಾಗತ್ತೆ, ಪ್ಯಾಚ್ ಕೊಡಬೇಕು 2 ಇಂಚಷ್ಟು.
ನೋಡಿ, ಎಡ್ಜಿಗೆ ಕಟ್ ಮಾಡ್ಕೊತೀನಿ.
ಈಗ ಕಟ್ ಮಾಡ್ತಾಯಿದ್ದೀನಿ. ನಾನೀಗ ಉದ್ದ ಸ್ಲೀವು ಅಂದರೆ 10 ಇಂಚಿಗೆ ಕಟ್ ಮಾಡ್ಕೊಂಡಿನಿ. 10 ಪ್ಲಸ್ ಅರ್ಧ 10.5 ತೊಗೊಂಡಿದ್ದೀನಿ ಫ್ರೆಂಡ್ಸ್ ಉದ್ದ ಬಂದು. ಮತ್ತು ತೋಳು ಸುತ್ತಳತೆ ಬಂದು 5.5 6 ಬರುತ್ತೆ, 6 ಇಟ್ಕೊಂಡಿದ್ದೀನಿ ಹೆಚ್ಚು ಕಡಿಮೆ. ಕಂಕಳ ಹತ್ರ 8 ಇಂಚ್ ಬರುತ್ತೆ, ಎಕ್ಸ್ಟ್ರಾ 2 ಇಂಚು ಕಟ್ ಮಾಡ್ಕೊಂಡಿದ್ದೀನಿ.
ನೋಡಿ, ಈ ರೀತಿಯಾಗಿ ಬಂದಿದೆ. ಇಲ್ಲಿ ಬಟ್ಟೆ ತಗೊಳ್ತೀನಿ.
ಈಗ ಇಲ್ಲಿ 2 ಇಂಚಷ್ಟು ನಾನು ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನಾನೀಗ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೆ. ಈಗ ಮೇನ್ ಫ್ಯಾಬ್ರಿಕ್ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಈಗ ಲೈನಿಂಗ್ ಕಟ್ ಮಾಡಿದ್ವಲ್ಲ ಅದೇ ಅಳತೆ ಇಟ್ಟು, ಇದು ಎಕ್ಸ್ಟ್ರಾ ಬಟ್ಟೆ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಎಕ್ಸ್ಟ್ರಾ ನಾನು ಅಟ್ಯಾಚ್ ಮಾಡಬೇಕು ಅನ್ನಲ್ವ, ಅದಕ್ಕೂ ಸೇರಿಸ್ಬಿಟ್ಟು 2 ಇಂಚು ಬಿಟ್ಕೊಂಡೆ ನಾನು ಕಟ್ ಮಾಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಲೈನಿಂಗಿಗೆ 2 ಇಂಚಷ್ಟು ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಲೀವ್ ಕಟ್ಟಿಂಗು ಮುಗೀತು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟು ಮತ್ತು ಬ್ಯಾಕ್ ಸೈಡು ಕಟ್ ಮಾಡೋದನ್ನು ತಿಳಿಸ್ತೀನಿ. ನಾನು ಯಾವ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ ಅದನ್ನು. ಇವಾಗ ಈ ಒಂದು ವಿಡಿಯೋದಲ್ಲಿ ಸ್ಲೀವ್ ಕಟ್ ಮಾಡುವಾಗ ನಾವು ಫ್ರಂಟು ಸೇಪ್ ತೆಗಿತೇವಲ್ಲ, ಇವಾಗಲೇ ತೆಗಿಬಾರ್ದು. ಲೈನಿಂಗೆಲ್ಲ ಅಟ್ಯಾಚ್ ಮಾಡಿ ಬ್ಲೌಸಿಗೆ ಅಟ್ಯಾಚ್ ಮಾಡುವಾಗ ಮುಂದ್ಗಡೆ ಸೇಪನ್ನು ತೆಗೆಯೋದು ತುಂಬಾ ಒಳ್ಳೆಯದು. ನಾನು ಹಿಂದೆ ಹೇಳಿದ್ನಲ್ವ, ಪರ್ಫೆಕ್ಟ್ ಇದ್ದರಿಗೆ ಓಕೆ, ಬಟ್ ನಮ್ಮಂಥ ಕಲೀತಾ ಇರೋರಿಗೆ ಆ ಸೇಪ್ ಮೊದಲೇ ತಗೊಂಡ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸು. ಈ ಥರದ ವಿಡಿಯೋಗಳು ನನ್ನ ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ನಾನು ಇವಾಗ ಕಲಿತಾ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರ ಸಪೋರ್ಟ್ ಇರಲಿ. ನಾನು ಕಲಿತಾ ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಕಾಮೆಂಟ್ಸ್ ಹಾಕಿ, ಏನಾದರೂ ತಪ್ಪಿದರೆ ನೀವು ಹೇಳ್ಬೋದು.
ಇದು ನನ್ನ ಹೊಸ ಪ್ರಯತ್ನ ಫ್ರೆಂಡ್ಸ್. ಬೇರೆ ಬೇರೆ ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮಂಥ ಕಲಿತಾ ಇರೋರಿಗೆ ಇದು ವಿಡಿಯೋ ಉಪಯುಕ್ತ ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you for watching.